ಓಂ ಶಾಂತಿ. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಸತೋಪ್ರಧಾನರಾಗಬೇಕೆಂದರೆ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ. ಪಾರಸ್ನಾಥ ಶಿವಬಾಬಾ ನಿಮ್ಮನ್ನು ಪಾರಸ್ಪುರಿಯ ಮಾಲೀಕ ಮಾಡಲು ಬಂದಿದ್ದಾರೆ. ನೀವು ಸತೋಪ್ರಧಾನರಾಗಬೇಕೆಂದರೆ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ. ಪಾರಸ್ನಾಥ ಶಿವಬಾಬಾ ನಿಮ್ಮನ್ನು ಪಾರಸ್ಪುರಿಯ ಮಾಲೀಕ ಮಾಡಲು ಬಂದಿದ್ದಾರೆ. ಪ್ರಶ್ನೆ: ನೀವು ಮಕ್ಕಳ ಯಾವ ಒಂದು ಮಾತಿನ ಧಾರಣೆಯಿಂದಲೇ ಮಹಿಮಾ ಯೋಗ್ಯರಾಗುತ್ತೀರಿ? ನೀವು ಮಕ್ಕಳ ಯಾವ ಒಂದು ಮಾತಿನ ಧಾರಣೆಯಿಂದಲೇ ಮಹಿಮಾ ಯೋಗ್ಯರಾಗುತ್ತೀರಿ? ಉತ್ತರ: ಬಹಳ ಬಹಳ ನಿರ್ಮಾಣ ಚಿತ್ತರಾಗಿ ಯಾವುದೇ ಮಾತಿನ ಅಹಂಕಾರ ಇರಬಾರದು. ಬಹಳ ಮಧುರರಾಗಬೇಕು. ಅಹಂಕಾರ ಬಂದರೆ ಶತ್ರು ಆಗುತ್ತಾರೆ. ಪವಿತ್ರತೆಯ ವಿಚಾರದ ಮೇಲೆ ಶ್ರೇಷ್ಠ ಅಥವಾ ಕನಿಷ್ಠ ಆಗುತ್ತಾರೆ. ಪವಿತ್ರ ಆಗಿದ್ದಾಗ ಗೌರವ ಇರುತ್ತದೆ. ಅಪವಿತ್ರ ಆದಾಗ ಎಲ್ಲರಿಗೂ ತಲೆಬಾಗುತ್ತಾರೆ.
ಓಂ ಶಾಂತಿ. ಆತ್ಮೀಯ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಸಹ ತಿಳಿಸುತ್ತಾರೆ, ನಾನು ಈ ಮಕ್ಕಳಿಗೆ ತಿಳಿಸುತ್ತೇನೆ. ಇದನ್ನು ಸಹ ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಭಿನ್ನ ಭಿನ್ನ ಹೆಸರಿನಿಂದ ಅನೇಕ ಅನೇಕ ಚಿತ್ರವನ್ನು ಮಾಡಿಬಿಟ್ಟಿದ್ದಾರೆ. ಒಂದು ರೀತಿ ನೇಪಾಳದಲ್ಲಿ ಪಾರಸನಾಥನನ್ನು ಒಪ್ಪಿಕೊಳ್ಳುತ್ತಾರೆ. ಅವರದ್ದು ಬಹಳ ದೊಡ್ಡ ಮಂದಿರ ಇದೆ. ಆದರೆ ಅದೇನೂ ಅಲ್ಲ. ನಾಲ್ಕು ಬಾಗಿಲುಗಳಿವೆ, ನಾಲ್ಕು ಮೂರ್ತಿಗಳಿವೆ. ನಾಲ್ಕನೆಯದ್ದರಲ್ಲಿ ಶ್ರೀಕೃಷ್ಣನನ್ನು ಇಟ್ಟಿದ್ದಾರೆ. ಬಹುಶಃ ಈಗ ಸ್ವಲ್ಪ ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ಈಗ ಪಾರಸನಾಥ ಎಂದಂತೂ ಖಂಡಿತ ಶಿವಬಾಬನಿಗಷ್ಟೇ ಹೇಳಬೇಕು. ಅವರೇ ಮನುಷ್ಯರನ್ನು ಪಾರಸ್ ಬುದ್ಧಿ ಮಾಡುತ್ತಾರೆ. ಅಂದ ಮೇಲೆ ಮೊಟ್ಟ ಮೊದಲು ಅವರಿಗೆ ಇದನ್ನು ತಿಳಿಸಿಕೊಡಬೇಕು. ಶ್ರೇಷ್ಠಾತಿಶ್ರೇಷ್ಠ ಭಗವಂತನಾಗಿದ್ದಾರೆ. ನಂತರ ಇಡೀ ಜಗತ್ತಿದೆ. ಸೂಕ್ಷ್ಮವತನದ ಸೃಷ್ಟಿಯಂತೂ ಇಲ್ಲ. ನಂತರ ಲಕ್ಷ್ಮೀನಾರಾಯಣ ಅಥವಾ ವಿಷ್ಣು ಇರುತ್ತಾರೆ. ವಾಸ್ತವದಲ್ಲಿ ವಿಷ್ಣುವಿನ ಮಂದಿರ ಸಹ ತಪ್ಪಾಗಿದೆ. ವಿಷ್ಣು ಚತುರ್ಭುಜ, ನಾಲ್ಕು ಭುಜವನ್ನುಳ್ಳ ಯಾವುದೇ ಮನುಷ್ಯನಂತೂ ಇರುವುದಿಲ್ಲ. ತಂದೆ ತಿಳಿಸುತ್ತಾರೆ, ಇವರು ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಅವರನ್ನು ಒಟ್ಟು ಸೇರಿಸಿ ವಿಷ್ಣುವಿನ ರೂಪದಲ್ಲಿ ತೋರಿಸಿದ್ದಾರೆ. ಲಕ್ಷ್ಮೀನಾರಾಯಣ ಅಂತೂ ಇಬ್ಬರು ಬೇರೆ ಬೇರೆಯಾಗಿದ್ದಾರೆ. ಸೂಕ್ಷ್ಮವತನದಲ್ಲಿ ವಿಷ್ಣುವಿಗೆ ನಾಲ್ಕು ಭುಜಗಳನ್ನು ಕೊಟ್ಟು ಬಿಟ್ಟಿದ್ದಾರೆ. ಅಂದರೆ ಇಬ್ಬರದ್ದನ್ನು ಒಟ್ಟಿಗೆ ಸೇರಿಸಿ ಚತುರ್ಭುಜ ಮಾಡಿಬಿಟ್ಟಿದ್ದಾರೆ. ಉಳಿದಂತೆ ಆ ರೀತಿ ಏನೂ ಆಗುವುದಿಲ್ಲ.
ಮಂದಿರದಲ್ಲಿ ಏನು ಚತುರ್ಭುಜವನ್ನು ತೋರಿಸುತ್ತಾರೆ ಅದು ಸೂಕ್ಷ್ಮವತನದ್ದಾಗಿದೆ. ಚತುರ್ಭುಜದಲ್ಲಿ ಶಂಖ, ಚಕ್ರ, ಗದಾ, ಪದ್ಮ ಇತ್ಯಾದಿಯನ್ನು ಕೊಡುತ್ತಾರೆ. ಆ ರೀತಿಯಂತೂ ಏನೂ ಇಲ್ಲ. ಚಕ್ರ ಸಹ ನೀವು ಮಕ್ಕಳದ್ದಾಗಿದೆ. ನೇಪಾಳದಲ್ಲಿ ವಿಷ್ಣುವಿನ ದೊಡ್ಡ ಚಿತ್ರವನ್ನು ಕ್ಷೀರಸಾಗರದಲ್ಲಿ ತೋರಿಸುತ್ತಾರೆ. ಪೂಜೆಯ ದಿನದಲ್ಲಿ ಸ್ವಲ್ಪ ಹಾಲನ್ನು ಹಾಕಿಬಿಡುತ್ತಾರೆ. ತಂದೆ ಒಂದೊಂದು ವಿಚಾರವನ್ನು ಚೆನ್ನಾಗಿ ತಿಳಿಸುತ್ತಾರೆ. ಆ ರೀತಿ ಯಾರೊಬ್ಬರು ವಿಷ್ಣುವಿನ ಅರ್ಥವನ್ನು ತಿಳಿಸುವುದಕ್ಕೆ ಸಾಧ್ಯವಿಲ್ಲ, ತಿಳಿದಿಯೇ ಇಲ್ಲ. ಇದನ್ನಂತೂ ಭಗವಂತ ಸ್ವತಃ ತಿಳಿಸುತ್ತಾರೆ. ಭಗವಂತ ಎಂದು ಶಿವಬಾಬನಿಗೆ ಕರೆಯಲಾಗುತ್ತದೆ. ಇರುವುದಂತೂ ಒಬ್ಬರೇ, ಆದರೆ ಭಕ್ತಿ ಮಾರ್ಗದವರು ಅನೇಕ ಹೆಸರನ್ನು ಇಟ್ಟುಬಿಟ್ಟಿದ್ದಾರೆ. ನೀವೀಗ ಅನೇಕ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಹಳ ಪೆಟ್ಟು ತಿನ್ನುತ್ತಾರೆ. ನೀವು ಸಹ ಪೆಟ್ಟು ತಿಂದಿದ್ದೀರಿ. ಒಂದು ವೇಳೆ ಈಗ ನೀವು ಮಂದಿರ ಇತ್ಯಾದಿಯನ್ನು ನೋಡಿದರೆ ಅದರ ಬಗ್ಗೆ ತಿಳಿಸುತ್ತೀರಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ, ಸುಪ್ರೀಂ ಸೌಲ್, ನಿರಾಕಾರ ಪರಮಪಿತ ಪರಮಾತ್ಮ. ಓ ಪರಮಪಿತ ಎಂದು ಆತ್ಮ ಶರೀರದ ಮೂಲಕ ಹೇಳುತ್ತದೆ. ಅವರ ಮಹಿಮೆಯೂ ಇದೆ. ಜ್ಞಾನಸಾಗರ, ಸುಖದ ಸಾಗರ ಇತ್ಯಾದಿ. ಭಕ್ತಿ ಮಾರ್ಗದಲ್ಲಿ ಒಬ್ಬೊಬ್ಬರದ್ದು ಅನೇಕ ಚಿತ್ರ ಇದೆ. ಜ್ಞಾನ ಮಾರ್ಗದಲ್ಲಂತೂ ಜ್ಞಾನಸಾಗರ ಒಬ್ಬರೇ ಇದ್ದಾರೆ. ಅವರೇ ಪತಿತ ಪಾವನ, ಸರ್ವರ ಸದ್ಗತಿದಾತನಾಗಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮ ಆಗಿದ್ದಾರೆ. ಅವರಿಗಾಗಿಯೇ ಗಾಯನವಿದೆ. ಸ್ಮರಿಸಿ ಸ್ಮರಿಸಿ ಸುಖ ಹೊಂದಿ. ಅಂದರೆ ಒಬ್ಬ ತಂದೆಯನ್ನೇ ನೆನಪು ಮಾಡಿ ಅಥವಾ ಸ್ಮರಣೆ ಮಾಡುತ್ತೀರಿ. ಆಗ ತನುವಿನ ಎಲ್ಲ ಕಲಹ ಕ್ಲೇಶ ಅಳಿಸಿ ಹೋಗುತ್ತದೆ. ನಂತರ ಜೀವನ್ಮುಕ್ತ ಪದವಿ ಪಡೆಯಿರಿ. ಇದು ಜೀವನ್ಮುಕ್ತಿ ಅಲ್ಲವೇ? ತಂದೆಯಿಂದ ಈ ಸುಖದ ಆಸ್ತಿ ಸಿಗುತ್ತದೆ. ಒಬ್ಬರೇ ಇದನ್ನಂತೂ ಪಡೆಯುವುದಿಲ್ಲ. ಖಂಡಿತ ರಾಜಧಾನಿ ಇರಬೇಕಲ್ಲವೇ? ಅಂದರೆ ತಂದೆ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಸತ್ಯುಗದಲ್ಲಿ ರಾಜ, ರಾಣಿ, ಪ್ರಜೆ ಎಲ್ಲರೂ ಇರುತ್ತಾರೆ. ನೀವು ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಿ. ನಂತರ ಹೋಗಿ ದೊಡ್ಡ ಕುಲದಲ್ಲಿ ಜನ್ಮ ತೆಗೆದುಕೊಳ್ಳುತ್ತೇವೆ. ಬಹಳ ಸುಖ ಸಿಗುತ್ತದೆ. ಯಾವಾಗ ಅದು ಸ್ಥಾಪನೆಯಾಗುತ್ತದೆ ಆಗ ಕೊಳಕು ಆತ್ಮಗಳು ಶಿಕ್ಷೆಯನ್ನು ಅನುಭವಿಸಿ ಮರಳಿ ಹೊರಟು ಹೋಗುತ್ತಾರೆ. ತನ್ನ ತನ್ನ ಸೆಕ್ಷನ್ನಲ್ಲಿ ಹೋಗಿ ಆತ್ಮಗಳು ನೆಲೆಸುತ್ತವೆ. ಆ ಎಲ್ಲ ಆತ್ಮಗಳು ಬರುತ್ತಾರೆ. ನಂತರ ವೃದ್ಧಿಯನ್ನು ಹೊಂದುತ್ತಿರುತ್ತಾರೆ. ಮೇಲಿನಿಂದ ಹೇಗೆ ಬರುತ್ತಾರೆ? ಇದು ಬುದ್ಧಿಯಲ್ಲಿರಬೇಕು. ಎರಡು ಎಲೆಯ ಬದಲು ಹತ್ತು ಎಲೆ ಒಟ್ಟಿಗೆ ಬರಬೇಕು, ಆ ರೀತಿಯಂತೂ ಅಲ್ಲ.
ನಿಯಮಾನುಸಾರವಾಗಿ ಎಲೆ ಬರುತ್ತವೆ. ಇದು ಬಹಳ ದೊಡ್ಡ ವೃಕ್ಷ ಆಗಿದೆ. ಒಂದು ದಿನದಲ್ಲಿ ಲಕ್ಷಾಂತರ ವೃದ್ಧಿ ಆಗುತ್ತದೆ ಎಂದು ತೋರಿಸುತ್ತಾರೆ. ಮೊದಲು ತಿಳಿಸಿಕೊಡಬೇಕು, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಪತಿತ ಪಾವನ ದುಃಖಹರ್ತ ಸುಖಕರ್ತನು ಅವರೇ ಆಗಿದ್ದಾರೆ. ಯಾರೆಲ್ಲ ಪಾತ್ರಧಾರಿ ದುಃಖಿಯಾಗುತ್ತಾರೆ ಅವರೆಲ್ಲರಿಗೂ ಬಂದು ಸುಖ ಕೊಡುತ್ತಾರೆ. ದುಃಖ ಕೊಡುವವನು ರಾವಣ ಆಗಿದ್ದಾನೆ. ತಂದೆ ಬಂದಿದ್ದಾರೆ, ಬಂದು ಅರ್ಥ ಮಾಡಿಕೊಳ್ಳಬೇಕು ಎಂಬುದು ಮನುಷ್ಯರಿಗೆ ಗೊತ್ತೇ ಇಲ್ಲ. ಅನೇಕರಂತೂ ತಿಳಿಯುತ್ತಾ ತಿಳಿಯುತ್ತಾ ನಂತರ ಜಾರಿ ಹೋಗುತ್ತಾರೆ. ಉದಾಹರಣೆಗೆ ಸ್ನಾನ ಮಾಡುತ್ತಾ ಮಾಡುತ್ತಾ ಕಾಲು ಜಾರಿದರೆ ನೀರಿನ ಒಳಗೆ ಮುಳುಗುತ್ತಾರೆ. ಬಾಬಾ ಅಂತೂ ಅನುಭವಿಯಾಗಿದ್ದಾರಲ್ಲವೇ? ಇದಂತೂ ವಿಷಯ ಸಾಗರ ಆಗಿದೆ. ಬಾಬಾ ನಿಮ್ಮನ್ನು ಕ್ಷೀರಸಾಗರದ ಕಡೆಗೆ ಕರೆದೊಯ್ಯುತ್ತಾರೆ. ಆದರೆ ಮಾಯಾರೂಪಿ ಮೊಸಳೆ ಒಳ್ಳೊಳ್ಳೆಯ ಮಹಾರಥಿಗಳನ್ನು ಸಹ ನುಂಗಿಬಿಡುತ್ತದೆ. ಬದುಕಿದ್ದು ತಂದೆಯ ಮಡಿಲಿನಿಂದ ಸತ್ತು ರಾವಣನ ಮಡಿಲಿಗೆ ಹೊರಟು ಹೋಗುತ್ತಾರೆ, ಅಂದರೆ ಸತ್ತು ಹೋಗುತ್ತಾರೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇದ್ದಾರೆ. ನಂತರ ರಚನೆಯನ್ನು ರಚಿಸುತ್ತಾರೆ. ಇತಿಹಾಸ ಭೂಗೋಳ ಸೂಕ್ಷ್ಮವತನದ್ದಂತೂ ಇಲ್ಲ. ಬಲೆ ನೀವು ಸೂಕ್ಷ್ಮವತನಕ್ಕೆ ಹೋಗುತ್ತೀರಿ, ಸಾಕ್ಷಾತ್ಕಾರ ಮಾಡುತ್ತೀರಿ, ಅಲ್ಲಿ ಚತುರ್ಭುಜವನ್ನು ನೋಡುತ್ತೀರಿ. ಚಿತ್ರಗಳಲ್ಲಿ ಇದೆ ಅಲ್ಲವೇ? ಅಂದ ಮೇಲೆ ಅದು ಬುದ್ಧಿಯಲ್ಲಿ ಕುಳಿತುಕೊಂಡರೆ ಖಂಡಿತ ಸಾಕ್ಷಾತ್ಕಾರವಾಗುತ್ತದೆ. ಆದರೆ ಆ ರೀತಿ ಏನೂ ಇಲ್ಲ. ಇದು ಭಕ್ತಿ ಮಾರ್ಗದ ಚಿತ್ರ ಆಗಿದೆ. ಇದುವರೆಗೂ ಭಕ್ತಿ ಮಾರ್ಗ ನಡೆಯುತ್ತಿದೆ. ಭಕ್ತಿ ಮಾರ್ಗ ಪೂರ್ಣ ಆದರೆ ನಂತರ ಈ ಚಿತ್ರ ಇರುವುದಿಲ್ಲ. ಸ್ವರ್ಗದಲ್ಲಿ ಈ ಎಲ್ಲ ವಿಚಾರಗಳನ್ನು ಮರೆತು ಹೋಗುತ್ತೀರಿ. ಚತುರ್ಭುಜದ ಎರಡು ರೂಪ ಲಕ್ಷ್ಮೀನಾರಾಯಣರದ್ದಾಗಿದೆ ಎಂಬುದು ಈಗ ಬುದ್ಧಿಯಲ್ಲಿದೆ. ಲಕ್ಷ್ಮೀನಾರಾಯಣರ ಪೂಜೆ ಅಂದರೆ ಚತುರ್ಭುಜದ ಪೂಜೆ. ಲಕ್ಷ್ಮೀನಾರಾಯಣರ ಮಂದಿರ ಅಥವಾ ಚತುರ್ಭುಜದ ಮಂದಿರ ವಿಚಾರ ಒಂದೇ ಆಗಿದೆ. ಇವೆರಡರ ಜ್ಞಾನ ಬೇರೆ ಯಾರಿಗೂ ಇಲ್ಲ. ನೀವು ತಿಳಿದಿದ್ದೀರಿ, ಈ ಲಕ್ಷ್ಮೀನಾರಾಯಣರ ರಾಜ್ಯವಿದೆ. ವಿಷ್ಣುವಿನ ರಾಜ್ಯ ಎಂದಂತೂ ಹೇಳುವುದಿಲ್ಲ. ಇವರು ಪಾಲನೆಯನ್ನು ಸಹ ಮಾಡುತ್ತಾರೆ. ಇಡೀ ವಿಶ್ವದ ಮಾಲೀಕ ಅಂದ ಹಾಗೆ ವಿಶ್ವದ ಪಾಲನೆ ಮಾಡುತ್ತಾರೆ. ಶಿವ ಭಗವಾನ್ ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಆಗ ಈ ಯೋಗ ಅಗ್ನಿಯಿಂದ ವಿಕರ್ಮ ವಿನಾಶವಾಗುತ್ತದೆ. ವಿಸ್ತಾರದಲ್ಲಿ ತಿಳಿಸಿಕೊಡಬೇಕು ಹೇಳಿ. ಇದು ಸಹ ಗೀತೆಯಾಗಿದೆ. ಕೇವಲ ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಇದಂತೂ ತಪ್ಪಾಗಿದೆ. ಎಲ್ಲರ ನಿಂದನೆ ಮಾಡಿಬಿಟ್ಟಿದ್ದಾರೆ.
ಆದ್ದರಿಂದ ಭಾರತ ತಮೋಪ್ರಧಾನ ಆಗಿದೆ. ಈಗ ಕಲಿಯುಗಿ ಜಗತ್ತಿನ ಅಂತ್ಯ. ಇದಕ್ಕೆ ತಮೋಪ್ರಧಾನ ಕಬ್ಬಿಣ ಯುಗ ಎನ್ನಲಾಗುತ್ತದೆ. ಯಾರು ಸತೋಪ್ರಧಾನ ಆಗಿದ್ದರೂ ಅವರುಗಳೇ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡಿದ್ದಾರೆ. ಜನನ ಮರಣದಲ್ಲಂತೂ ಖಂಡಿತ ಬರಬೇಕು. ಯಾವಾಗ ಪೂರ್ಣ ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತಾರೆ, ಆಗ ನಂತರ ತಂದೆ ಮೊದಲ ನಂಬರ್ನಲ್ಲಿ ಬರಬೇಕಾಗುತ್ತದೆ. ಒಬ್ಬರ ಮಾತಲ್ಲ. ಇವರದ್ದಂತೂ ಪೂರ್ಣ ರಾಜಧಾನಿ ಇತ್ತಲ್ಲವೇ? ನಂತರ ಖಂಡಿತ ಆಗಬೇಕು. ತಂದೆ ಎಲ್ಲರಿಗಾಗಿ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿ. ಆಗ ಯೋಗ ಅಗ್ನಿಯಿಂದ ಪಾಪ ತುಂಡಾಗುತ್ತದೆ. ಕಾಮ ಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಗಾಗಿದ್ದಾರೆ. ಈಗ ಕಪ್ಪಿನಿಂದ ಸುಂದರ ಹೇಗೆ ಆಗುವುದು? ಅದನ್ನಂತೂ ತಂದೆಯೇ ಕಲಿಸುತ್ತಾರೆ. ಶ್ರೀಕೃಷ್ಣನ ಆತ್ಮ ಖಂಡಿತ ಭಿನ್ನ ಭಿನ್ನ ನಾಮರೂಪ ತೆಗೆದುಕೊಂಡು ಬಂದಿರಬೇಕು. ಯಾವ ಲಕ್ಷ್ಮೀನಾರಾಯಣರಿದ್ದರೂ ಅವರುಗಳದ್ದೇ ಎಂಬತ್ನಾಲ್ಕು ಜನ್ಮಗಳ ನಂತರ ಆ ದೇವತೆ ಆಗಬೇಕು. ಅಂದ ಮೇಲೆ ಅವರ ಬಹಳ ಜನ್ಮಗಳ ಅಂತ್ಯದಲ್ಲಿ ತಂದೆ ಬಂದು ಪ್ರವೇಶ ಮಾಡುತ್ತಾರೆ. ನಂತರ ಅವರು ಸತೋಪ್ರಧಾನ ವಿಶ್ವದ ಮಾಲೀಕ ಆಗುತ್ತಾರೆ. ನಿಮ್ಮಲ್ಲಿ ಪಾರಸನಾಥನನ್ನೂ ಪೂಜಿಸುತ್ತಾರೆ, ಶಿವನನ್ನೂ ಪೂಜಿಸುತ್ತಾರೆ. ಖಂಡಿತ ಅವರುಗಳನ್ನು ಶಿವನೇ ಆ ರೀತಿ ಪಾರಸನಾಥನನ್ನಾಗಿ ಮಾಡಿರಬೇಕು. ಶಿಕ್ಷಕನಂತೂ ಬೇಕಲ್ಲವೇ? ಅವರು ಜ್ಞಾನಸಾಗರನಾಗಿದ್ದಾರೆ. ಈಗ ಸತೋಪ್ರಧಾನ ಪಾರಸನಾಥ ಆಗಬೇಕೆಂದರೆ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿ. ಅವರೇ ಎಲ್ಲರ ದುಃಖವನ್ನು ಹರಿಸುವವರಾಗಿದ್ದಾರೆ. ತಂದೆಯಂತೂ ಸುಖ ಕೊಡುವವರಾಗಿದ್ದಾರೆ. ಇದು ಮುಳ್ಳುಗಳ ಕಾಡಾಗಿದೆ. ತಂದೆ ಹೂಗಳ ತೋಟ ಮಾಡಲು ಬಂದಿದ್ದಾರೆ. ತಂದೆ ತನ್ನ ಪರಿಚಯ ಕೊಡುತ್ತಾರೆ. ನಾನು ಈ ಸಾಧಾರಣ ವೃದ್ಧ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಅವರು ತನ್ನ ಜನ್ಮಗಳನ್ನು ತಿಳಿದಿಲ್ಲ. ಭಗವಾನ್ ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಅಂದ ಮೇಲೆ ಇದು ಈಶ್ವರೀಯ ಯೂನಿವರ್ಸಿಟಿ ಆಯಿತು. ಗುರಿ ಉದ್ದೇಶ ಇರುವುದೇ ರಾಜರಾಣಿ ಆಗಬೇಕು. ಅಂದ ಮೇಲೆ ಖಂಡಿತ ಪ್ರಜೆಯೂ ಆಗುತ್ತಾರೆ. ಮನುಷ್ಯ ಯೋಗ ಯೋಗ ಅಂತ ಬಹಳ ಮಾಡುತ್ತಾರೆ. ನಿವೃತ್ತಿ ಮಾರ್ಗದವರಂತೂ ಅನೇಕ ಹಠಯೋಗ ಮಾಡುತ್ತಾರೆ. ಅವರು ರಾಜಯೋಗವನ್ನು ಕಲಿಸುವುದಕ್ಕೆ ಸಾಧ್ಯವಿಲ್ಲ. ತಂದೆಯದ್ದಂತೂ ಇರುವುದೇ ಒಂದು ಪ್ರಕಾರದ ಯೋಗ.
ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದಷ್ಟೇ ಹೇಳುತ್ತಾರೆ. ಎಂಬತ್ನಾಲ್ಕು ಜನ್ಮ ಪೂರ್ಣ ಆಯಿತು. ಈಗ ಮರಳಿ ಮನೆಗೆ ಹೋಗಬೇಕು. ಈಗ ಪಾವನರಾಗಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಿ, ಉಳಿದವರನ್ನೆಲ್ಲ ಬಿಟ್ಟು ಬಿಡಿ. ಭಕ್ತಿ ಮಾರ್ಗದಲ್ಲಿ ನೀವು ಹಾಡುತ್ತಿದ್ದೀರಿ. ತಾವು ಬಂದರೆ ನಾವು ಒಬ್ಬನ ಸಂಘವನ್ನು ಜೋಡಿಸುತ್ತೇವೆ. ಅಂದ ಮೇಲೆ ಖಂಡಿತ ಅವರಿಂದ ಆಸ್ತಿ ಸಿಕ್ಕಿತ್ತಲ್ಲವೇ? ಅರ್ಧ ಕಲ್ಪ ಸ್ವರ್ಗ ಇದೆ, ನಂತರ ನರಕ ಇದೆ. ರಾವಣ ರಾಜ್ಯ ಶುರುವಾಗುತ್ತದೆ. ಹೀಗೆಲ್ಲ ತಿಳಿಸಿಕೊಡಬೇಕು. ತನ್ನನ್ನು ದೇಹ ಎಂದು ತಿಳಿಯಬೇಡಿ. ಆತ್ಮ ಅವಿನಾಶಿಯಾಗಿದೆ. ಆತ್ಮದಲ್ಲಿಯೇ ಎಲ್ಲ ಪಾತ್ರ ನಿಗದಿಯಾಗಿದೆ. ಅದನ್ನು ನೀವು ಅಭಿನಯಿಸುತ್ತೀರಿ. ಈಗ ಶಿವಬಾಬಾರವರನ್ನು ನೆನಪು ಮಾಡಿ, ಆಗ ದೋಣಿ ಪಾರಾಗುತ್ತದೆ. ಸನ್ಯಾಸಿ ಪವಿತ್ರ ಆಗುತ್ತಾರೆಂದರೆ ಎಷ್ಟೊಂದು ಅವರ ಗೌರವ ಇರುತ್ತದೆ. ಎಲ್ಲರೂ ತಲೆಬಾಗುತ್ತಾರೆ. ಪವಿತ್ರತೆಯ ವಿಚಾರದ ಮೇಲೇ ಶ್ರೇಷ್ಠರು ನೀಚರು ಆಗುತ್ತಾರೆ. ದೇವತೆಗಳು ಸಂಪೂರ್ಣ ಶ್ರೇಷ್ಠರಾಗಿದ್ದಾರೆ. ಸನ್ಯಾಸಿ ನಂತರ ಒಂದು ಜನ್ಮ ಪವಿತ್ರ ಆಗುತ್ತಾರೆ. ನಂತರ ಮುಂದಿನ ಜನ್ಮದಲ್ಲಂತೂ ವಿಕಾರದಿಂದಲೇ ಜನ್ಮ ತೆಗೆದುಕೊಳ್ಳುತ್ತಾರೆ. ಸತ್ಯುಗದಲ್ಲಿ ದೇವತೆಗಳೇ ಇರುತ್ತಾರೆ. ಈಗ ನೀವು ಓದುತ್ತೀರಿ, ನಂತರ ಓದಿಸುತ್ತೀರಿ. ಕೆಲವರು ಓದುತ್ತಾರೆ, ಆದರೆ ಬೇರೆಯವರಿಗೆ ತಿಳಿಸಲು ಸಾಧ್ಯವಿಲ್ಲ, ಏಕೆಂದರೆ ಧಾರಣೆ ಆಗುವುದಿಲ್ಲ. ಬಾಬಾ ಹೇಳುತ್ತಾರೆ, ನಿಮ್ಮ ಅದೃಷ್ಟದಲ್ಲಿ ಇಲ್ಲವೆಂದರೆ ತಂದೆ ಏನು ಮಾಡುವರು? ತಂದೆ ಒಂದು ವೇಳೆ ಆಶೀರ್ವಾದ ಮಾಡಿಬಿಟ್ಟರೆ ಎಲ್ಲರೂ ವಿದ್ಯಾರ್ಥಿ ವೇತನ ತೆಗೆದುಕೊಳ್ಳಬೇಕು. ಅವರಂತೂ ಭಕ್ತಿ ಮಾರ್ಗದಲ್ಲಿ ಆಶೀರ್ವಾದ ಮಾಡುತ್ತಾರೆ. ಸನ್ಯಾಸಿ ಸಹ ಅದೇ ರೀತಿ ಮಾಡುತ್ತಾರೆ. ನನಗೆ ಮಗನ ಜನ್ಮ ಆಗಲಿ, ಆಶೀರ್ವಾದ ಮಾಡಿ ಎಂದು ಅವರಿಗೆ ಹೋಗಿ ಹೇಳಿ. ನಿಮಗೆ ಮಗ ಆದರೆ ಒಳ್ಳೆಯದು, ಹೆಣ್ಣು ಮಗು ಆದರೆ ವಿಧಿಯ ಆಟ ಎನ್ನುತ್ತಾರೆ. ಮಗನ ಜನ್ಮವಾದರೆ ವಾಹ್ ವಾಹ್ ಎಂದು ಚರಣಗಳಿಗೆ ಬೀಳುತ್ತಿರುತ್ತಾರೆ. ಸರಿ, ಒಂದು ವೇಳೆ ಸತ್ತು ಹೋದರೆ ಅಳುವುದು, ಕಿರುಚಾಡುವುದು, ಗುರುವಿಗೆ ನಿಂದನೆ ಮಾಡಲು ತೊಡಗುತ್ತಾರೆ. ಗುರು ಇದು ವಿಧಿಯ ಆಟ ಆಗಿತ್ತು ಎನ್ನುತ್ತಾರೆ. ಮೊದಲೇ ಏಕೆ ಹೇಳಲಿಲ್ಲ ಎನ್ನುತ್ತಾರೆ. ಯಾರಾದರೂ ಸತ್ತು ಹೋಗಿರುವವರನ್ನು ಬದುಕಿಸುತ್ತಾರೆಂದರೆ ಇದು ಸಹ ವಿಧಿಯ ಆಟ ಎಂದು ಹೇಳುವರು. ಅದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಆತ್ಮ ಎಲ್ಲಿಯಾದರೂ ಬಚ್ಚಿಟ್ಟುಕೊಂಡಿರುತ್ತದೆ. ಡಾಕ್ಟರ್ ಇವರು ಸತ್ತು ಹೋದರೆಂದು ತಿಳಿಯುತ್ತಾರೆ, ನಂತರ ಬದುಕಿ ಬಿಡುತ್ತಾರೆ. ಚಿತೆಯ ಮೇಲೆ ಶವ ಇಟ್ಟಿದ್ದರೂ ಎದ್ದು ಬಿಡುತ್ತದೆ. ಯಾರೋ ಒಬ್ಬರು ಯಾರನ್ನೋ ಒಪ್ಪಿಕೊಂಡರೆ ಅವರ ಹಿಂದೆ ಸಾಕಷ್ಟು ಮಂದಿ ಹೋಗುತ್ತಾರೆ.
ನೀವು ಮಕ್ಕಳಂತೂ ಬಹಳ ನಿರ್ಮಾಣಚಿತ್ತರಾಗಿ ನಡೆಯಬೇಕು. ಸ್ವಲ್ಪವೂ ಅಹಂಕಾರ ಇರದಿರಲಿ. ಇತ್ತೀಚೆಗೆ ಯಾರಿಗಾದರೂ ಸ್ವಲ್ಪವೇ ಅಹಂಕಾರ ತೋರಿಸಿದರೆ ಶತ್ರುತ್ವ ಹೆಚ್ಚುತ್ತದೆ. ಬಹಳ ಮಧುರವಾಗಿದ್ದು ನಡೆಯಬೇಕು. ಶಬ್ದ ನೇಪಾಳದಲ್ಲಿಯೂ ಹರಡುತ್ತದೆ. ಈಗ ನೀವು ಮಕ್ಕಳ ಮಹಿಮೆಯ ಸಮಯ ಅಲ್ಲ. ಇಲ್ಲದೆ ಹೋದರೆ ಅವರ ಎಲ್ಲ ಆಸನ ಹಾರಿ ಹೋಗುತ್ತದೆ. ದೊಡ್ಡ ದೊಡ್ಡವರು ಜಾಗೃತರಾಗುತ್ತಾರೆ ಹಾಗೂ ಸಭೆಯಲ್ಲಿ ಕುಳಿತು ತಿಳಿಸಿದರೆ ಅವರ ಹಿಂದೆ ಸಾಕಷ್ಟು ಮಂದಿ ಬರುತ್ತಾರೆ. ಯಾವುದಾದರೂ ಎಂ ಪಿ ಕುಳಿತು ನಿಮ್ಮ ಮಹಿಮೆ ಮಾಡಲಿ. ಭಾರತದ ರಾಜಯೋಗವನ್ನು ಈ ಬ್ರಹ್ಮಕುಮಾರ ಕುಮಾರಿಯರ ಹೊರತು ಯಾರೂ ಕಲಿಸುವುದಕ್ಕೆ ಸಾಧ್ಯವಿಲ್ಲ. ಆ ರೀತಿ ಇದುವರೆಗೂ ಯಾರೂ ತಯಾರಾಗಿಲ್ಲ. ಮಕ್ಕಳು ಬಹಳ ಬುದ್ಧಿವಂತರು, ಚಮತ್ಕಾರಿ ಆಗಬೇಕು. ಅಂತಂತಹ ವ್ಯಕ್ತಿ ಭಾಷಣ ಹೇಗೆ ಮಾಡುತ್ತಾರೆ ಅದನ್ನು ಕಲಿಯಬೇಕು. ಸರ್ವಿಸ್ ಮಾಡುವ ಯುಕ್ತಿಯನ್ನು ತಂದೆ ಕಲಿಸುತ್ತಾರೆ. ಬಾಬಾರವರು ಮುರಳಿಯನ್ನೇನು ನುಡಿಸಿದ್ದಾರೆ, ಕಲ್ಪಕಲ್ಪ ಅದೇ ರೀತಿ ಆಕ್ಯುರೇಟ್ ಆಗಿ ನಡೆದಿರುತ್ತದೆ. ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈ ರೀತಿ ಏಕೆ ಎಂಬ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಡ್ರಾಮಾನುಸಾರವಾಗಿ ಏನನ್ನು ತಿಳಿಸಬೇಕಿತ್ತು ಅದನ್ನು ತಿಳಿಸಿದ್ದೇನೆ, ತಿಳಿಸುತ್ತಿರುತ್ತೇನೆ. ಉಳಿದಂತೆ ಜನರಂತೂ ಸಾಕಷ್ಟು ಪ್ರಶ್ನೆ ಮಾಡುತ್ತಾರೆ. ಹೇಳಿ, ಮೊದಲು ಮನ್ಮನಾಭವ ಆಗಿಬಿಡಿ. ತಂದೆಯನ್ನು ತಿಳಿಯುವುದರಿಂದ ಎಲ್ಲವನ್ನು ತಿಳಿದುಕೊಳ್ಳುತ್ತೀರಿ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಸರ್ವಸ್ನ ಯುಕ್ತಿಯನ್ನು ಕಲಿತು ಬಹಳ ಬಹಳ ಬುದ್ಧಿವಂತ ಹಾಗೂ ಚಮತ್ಕಾರಿಯಾಗಬೇಕು. ಧಾರಣೆ ಮಾಡಿ ನಂತರ ಅನ್ಯರಿಗೆ ಮಾಡಿಸಬೇಕು. ಎರಡು, ಯಾವುದೇ ಮಾತಿನಲ್ಲಿ ಸ್ವಲ್ಪನೂ ಅಹಂಕಾರವನ್ನು ತೋರಿಸಬಾರದು. ಬಹಳ ಬಹಳ ಮಧುರ ಹಾಗೂ ನಿರ್ಮಾಣ ಚಿತ್ತರಾಗಬೇಕು. ಮಾಯೆ ಎಂಬ ಮೊಸಳೆಯಿಂದ ತನ್ನನ್ನು ಸಂಭಾಲನೆ ಮಾಡಿಕೊಳ್ಳಬೇಕು. ವರದಾನ: ಕಳೆದು ಹೋಗಿರುವುದಕ್ಕೆ ಶ್ರೇಷ್ಠ ವಿಧಿಯಿಂದ ಕಳೆದು ಹೋಯಿತು ಎಂಬ ನೆನಪಾರ್ಥ ಸ್ವರೂಪ ಮಾಡುವಂತಹ ಗೌರವಾನ್ವಿತ ತೇರ್ಗಡೆಯಾಗಿ. ಕಳೆದು ಹೋಗಿರುವುದಕ್ಕೆ ಶ್ರೇಷ್ಠ ವಿಧಿಯಿಂದ ಕಳೆದು ಹೋಯಿತು ಎಂಬ ನೆನಪಾರ್ಥ ಸ್ವರೂಪ ಮಾಡುವಂತಹ ಗೌರವಾನ್ವಿತ ತೇರ್ಗಡೆಯಾಗಿ. ಕಳೆದು ಹೋಗಿದ್ದು ಕಳೆದು ಹೋಯಿತು, ಇದಂತೂ ಆಗಲೇಬೇಕು. ಸಮಯ ಹಾಗೂ ದೃಶ್ಯ ಎಲ್ಲವೂ ಕಳೆದು ಹೋಯಿತು. ಆದರೆ ಗೌರವಾನ್ವಿತ ತೇರ್ಗಡೆಯಾಗಿ ಪ್ರತಿ ಸಂಕಲ್ಪ ಹಾಗೂ ಸಮಯವನ್ನು ಪಾಸ್ ಮಾಡಿ. ಅಂದರೆ ಕಳೆದು ಹೋಗಿರುವುದನ್ನು ಆ ರೀತಿ ಶ್ರೇಷ್ಠ ವಿಧಿಯಿಂದ ಬಿಂದು ಹಾಕಿ. ಆ ಕಳೆದು ಹೋಗಿರುವುದನ್ನು ಸ್ಮೃತಿಯಲ್ಲಿ ತರುತ್ತಲೇ ವಾಹ್ ವಾಹ್ ಎಂಬ ಶಬ್ದ ಹೃದಯದಿಂದ ಹೊರಡುತ್ತದೆ. ಅನ್ಯ ಆತ್ಮಗಳು ನಿಮ್ಮ ಕಳೆದು ಹೋದ ಸ್ಟೋರಿಯಿಂದ ಪಾಠ ಓದಲಿ. ನಿಮ್ಮ ಕಳೆದು ಹೋದ ವಿಚಾರಗಳು ನೆನಪಾರ್ಥ ಸ್ವರೂಪ ಆಗಲಿ. ಆಗ ಕೀರ್ತನೆ ಅಂದರೆ ಕೀರ್ತನೆಯನ್ನು ಹಾಡುತ್ತಿರುತ್ತಾರೆ. ಸ್ಲೋಗನ್: ಸ್ವಕಲ್ಯಾಣದ ಶ್ರೇಷ್ಠ ಪ್ಲಾನ್ ಮಾಡಿ, ಆಗ ವಿಶ್ವ ಸೇವೆಯಲ್ಲಿ ಸಕಾಶ್ ಸಿಗುತ್ತದೆ. ಸ್ವಕಲ್ಯಾಣದ ಶ್ರೇಷ್ಠ ಪ್ಲಾನ್ ಮಾಡಿ, ಆಗ ವಿಶ್ವ ಸೇವೆಯಲ್ಲಿ ಸಕಾಶ್ ಸಿಗುತ್ತದೆ.
ಓಂ ಶಾಂತಿ.